ಬಿಜೆಪಿ ಅಲಿಗೇಷನ್ ಮಾಡ್ತಾ ಇದ್ದಾರೆ, ಬಿಜೆಪಿ ಅಲಿಗೇಷನ್ ಮಾಡ್ತಾ ಇದ್ದಾರೆ, ಯತೀಂದ್ರ ಅವರು ಟ್ರಾನ್ಸ್ಫರ್ಗಳನ್ನ ಮಾಡಿಸ್ತಾ ಇದ್ದಾರೆ, ಟ್ರಾನ್ಸ್ಫರ್ ಮಿನಿಸ್ಟರ್
ರೀ, ಹಾದಿ ಬೀದಿಲಿ ಹೋಗೋರೆಲ್ಲ ಏನೇನೋ ಆರೋಪ ಮಾಡ್ತಾರೆ, ಅದಕ್ಕೆಲ್ಲ ಉತ್ತರ ಕೊಡ್ತಾ ಕೂತ್ಕೊಂಡ್ರೆ ಏನು? ಆಧಾರ ಇಲ್ಲದೆ ಸುಮ್ ಸುಮ್ಮನೆ ಟೀಕೆ ಮಾಡಿದ್ರೆ ಅದಕ್ಕೆಲ್ಲ ಉತ್ತರ ಕೊಟ್ಕೊಳಕ್ಕಾಗತ್ತಾ? ಆಮೇಲೆ ಅದು ಕೊನೆನೇ ಇರೋದಿಲ್ಲ. ಸೊ ಹಾಗೆಲ್ಲ ಮತ್ತೆ ಯಾರು ಬಿ ಜೆ ಪಿಲಿ ಕೆಲಸ ಇಲ್ವೋ, ಯಾರು ಚಲಾವಣೆಯಲ್ಲಿ ಇಲ್ವೋ ಅಂಥವ್ರು ಆ ಥರ ಆರೋಪ ಮಾಡ್ತಾರೆ. ಅದಕ್ಕೆಲ್ಲ ನಾನು ಉತ್ತರ ಕೊಟ್ಕೊಂಡು ಕೂತ್ಕೊಂಡ್ರೆ ಇದು ಅದೇ ಕೆಲಸ ಆಗುತ್ತೆ ಅಷ್ಟೇ.
ಯಾಕಂದ್ರೆ ಬಿಜೆಪಿ ಪ್ರತಾಪ್ ಸಿಂಹ ಇರ್ಬೋದು, ಯತ್ನಾಳ್ ಇರ್ಬೋದು.
ಪ್ರತಾಪ್ ಸಿಂಹ, ಯತ್ನಾಳ್ ಅವ್ರಿಗೆಲ್ಲ ಏನು ಕೆಲಸ ಇದೆ ಬಿಜೆಪಿಲಿ? ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಹಾಗಾಗಿ ಕೆಲಸ ಇಲ್ಲದೆ ಮಾಡ್ತಾರೆ, ಅವರು ಚಲಾವಣೆಯಲ್ಲಿ ಇರಬೇಕು ಅಂತ. ಮತ್ತೆ B J P I T cell ಅವ್ರದ್ದು ನಂಬಿ ಏನೋ ಹಾಕಿದ್ದಾರೆ, ಬಟ್ ಆರೋ ಆಧಾರ ಇಲ್ಲದೆ ಇರೋ ಆರೋಪಗಳಿಗೆ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ.
ಅಲ್ಲ, ಬಿಜೆಪಿ ಅಶೋಕ್ ಕೂಡ ಟ್ವೀಟ್ ಮಾಡ್ತಾರೆ.
ಯಾಕಂದ್ರೆ ಈಗ ಮಾದೇವಪ್ಪ ಅವ್ರು ಮಾತಾಡಿದ್ರು, ಕುರ್ಚಿ ಬಗ್ಗೆ ಪದೇ ಪದೇ ಮಾತಾಡೋರು ನಾಯಿಗಳು ಅಂತೇಳಿ. ಈಗ ಅದಕ್ಕೆ ಇವತ್ತು ಆಂಧ್ರದ ಕುರ್ಚಿ ಬದಲಾವಣೆ ಬಗ್ಗೆ ಮಾತಾಡ್ತಿರೋರೆಲ್ಲ ಆ ತರ ಅದಕ್ಕೆ ತುಂಬಾ ಜನ ರಿಯಾಕ್ಟ್ ಮಾಡಿದ್ದಾರೆ.
ಯಾರು? ನನಗದೆಲ್ಲ ಬೇರೆಯವ್ರ ಹೇಳಿಕೆ ಬಗ್ಗೆ ಬೇರೆಯವ್ರ ಹೇಳಿಕೆ ಬಗ್ಗೆ ನನ್ನ ಕೇಳಬೇಡಿ.
ಅಲ್ಲ, ಡಿ ಕೆ ಸುರೇಶ್ ಹೇಳಿದಾರೆ, ಅದಕ್ಕೆ ನಾವು ನಿಯತ್ತಿನ ನಾಯಿಗಳೇ.
ಬೇರೆಯವರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಹೊಣೆಗಾರ ಆಗೋಕ್ಕಾಗಲ್ಲ. ಆದರೆ ಈ ವಿಚಾರವಾಗಿ ನಾನು ಈಗಾಗಲೇ ಬೇಕಾಸಲಿ ಮಾತನಾಡಿದ್ದೀನಿ, ಮತ್ತೆ ಯಾವಾಗಿಂದ ನವೆಂಬರಿಂದ ಮಾತಾಡ್ತಿದ್ದೀನಿ, ಇನ್ನೂ ಎಷ್ಟು ಸರಿ ಅದ್ರ ಬಗ್ಗೆ ಮಾತಾಡೋದು. ಸೊ ಈ ವಿಚಾರದಲ್ಲಿ ಮತ್ತೆ ನಾನು ಏನು ಮಾತಾಡೋದಿಲ್ಲ.
ಅಲ್ಲ, ಆ ತರದ ಪದ ಬಳಕೆ ಬಗ್ಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.